ಹಾಯ್ ಫ್ರೆಂಡ್ಸ್, ಮಿಡಲ್ ಕ್ಲಾಸ್ ಕುಟುಂಬ ಅಂದ್ರೆ ಕಡಿಮೆ ಆದಾಯ, ಆದರೆ ಖರ್ಚು ಮಾತ್ರ ಎಂದಿಗೂ ಕಡಿಮೆ ಆಗೋದಿಲ್ಲ, ಜಾಸ್ತಿನೇ ಇರುತ್ತೆ ಯಾವಾಗಲೂ ಖರ್ಚು. ಇಂಥ ಸನ್ನಿವೇಶದಲ್ಲಿ, ಇಂಥ ಒಂದು ಸಮಯದಲ್ಲಿ ಮನೇಲಿ ಯಾರಾದರೂ ಒಬ್ಬರು ಗರ್ಭಿಣಿದಾರರು ಇದ್ದರೆ ಅವರು ಒಂಬತ್ತನೇ ತಿಂಗಳಲ್ಲಿ ಬೇಕಾಗುವಂಥ ಖರ್ಚು ಆಗ ಒಂದು ಬಲ್ಕ್ ಅಮೌಂಟ್ನ ಹೇಗೆ ಕೊಡೋಕ್ಕಾಗೋದಿಲ್ವೋ ಅದನ್ನು ನಾವು ಇವಾಗ ಸ್ಟಾರ್ಟಿಂಗಿಂದನೇ ಯಾವ ಥರ ಸೇವ್ ಮಾಡಿದ್ರೆ ನಮಗೆ ಒಂದು ಬಲ್ಕ್ ಅಮೌಂಟ್ ಒಂಬತ್ತು ತಿಂಗಳಲ್ಲಿ ಸಿಗುತ್ತೆ ಅನ್ನೋದೇ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ಥರ ಸೇವ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದು ಯಾರ್ಯಾರಿಗೆ ಯೂಸ್ಫುಲ್ ಆಗುತ್ತಂದರೆ, ಇದು ಮಂತ್ಲಿ ಸ್ಯಾಲ್ರಿ ತಗೋತಾರಲ್ಲ ಅವ್ರಿಗೆ ಯೂಸ್ ಆಗಲ್ಲ ಇದು. ಸೊ ದಿನನಿತ್ಯ ಕೂಲಿ ದುಡ್ಡು ಯಾರಿಗೆ ಬರ್ತಾ ಇರುತ್ತೆ, ಇವತ್ತು ಹೋಗಿ ಕೆಲಸ ಮಾಡಿದ್ರೆ ಸಂಜೆ ಹೊತ್ತಿಗೆ ಒಂದು ಐನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಐನೂರು ರೂಪಾಯಿ ಬರುತ್ತಲ್ಲ ಅಂಥವ್ರಿಗೆ, ಅಥವಾ ವ್ಯಾಪಾರ ಮಾಡೋರಿಗೆ, ತರಕಾರಿ ವ್ಯಾಪಾರ, ಟೀ ಅಂಗಡಿ ಇಟ್ಕೊಂಡಿರೋರು, ಹೋಟೆಲ್ ಇಟ್ಕೊಂಡಿರೋರು, ಚಿಲ್ಲರೆ ಅಂಗಡಿ ಇಟ್ಕೊಂಡಿರೋರು, ಬಟ್ಟೆ ವ್ಯಾಪಾರ ಮಾಡೋರು, ಇಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಯಾಕೆ ಅಂದರೆ ಮಂತ್ಲಿ ಒನ್ ಟೈಮ್ ಸ್ಯಾಲ್ರಿ ಬರೋರು ತಿಂಗಳಲ್ಲೇ ಒಂದ್ಸರಿ ತೆಗೆದಿಡಬೇಕು. ಇದು ಡೈಲಿ ವ್ಯಾಪಾರ ಆಗೋದ್ರಿಂದ ನಿಮಗೆ ಈಗ ಒಂದು ಒಂದು ದಿವಸದಲ್ಲಿ ನಿಮ್ಗೆ ಎಂಟುನೂರು ರೂಪಾಯಿ ದಿನಕೂಲಿ ಸಿಕ್ತು ಅಂದರೆ ಅದರಲ್ಲಿ ಒಂದು ನೂರು ನೂರೈವತ್ತು ರೂಪಾಯಿ ಸೈಡ್ಗೆ ಇಟ್ಟರೆ ಏನೂ ಅನ್ಸೋದಿಲ್ಲ. ನೂರ ನಮಗೆ ಬಂದಿದೆ ಆರುನೂರು ರೂಪಾಯಿ, ಇನ್ನು ಇನ್ನೂರು ರೂಪಾಯಿ ನಮ್ದಲ್ಲ ಅಂತ ಸೈಡ್ಗೆ ಇಡ್ಬೋದು. ಸೊ ಆದರೆ ಮಂತ್ಲಿ ಸ್ಯಾಲ್ರಿ ತೊಗೊಳೋರಿಗೆ ಆ ಥರ ಆಗೋದಿಲ್ಲ. ಸೊ ಅದರಿಂದ ಡೈಲಿ ವ್ಯಾಪಾರ ಯಾರು ಮಾಡ್ತಾರೋ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡ್ಡು ಕೈಯಲ್ಲಿ ಯಾರಿಗೆ ದುಡ್ಡು ಬರುತ್ತೋ ಅಂಥವ್ರಿಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ಸೊ ಹೇಗೆ ಅಂತ ನಾನೊಂದು ಬೋರ್ಡ್ ಮೇಲೆ ಬರೆದು ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಹೇಳ್ತೀನಿ, ಯಾವ ಥರ ಸೇವ್ ಮಾಡಿದ್ರೆ ಮನಿ ನಿಮಗೆ ಒಂದು ಬಲ್ಕ್ ಅಮೌಂಟು ಒಂಬತ್ತನೇ ತಿಂಗಳು ಡೆಲಿವರಿ ಟೈಮಲ್ಲಿ ಹಾಸ್ಪಿಟ್ಲಿಗೆ ಬೇಕಾಗುವಂಥ ಮೆಡಿಸನ್ಸ್ ಆಗಿರ್ಬೋದು, ಡಾಕ್ಟರ್ ಫೀಸ್ ಆಗಿರ್ಬೋದು, ಬೇಬಿ ಕಿಟ್ಸ್ ಆಗಿರ್ಬೋದು, ಸ್ಕ್ಯಾನಿಂಗು ಏನೇನೋ ಇರುತ್ತೆ, ಬೇಕಾಗುತ್ತೆ ದುಡ್ಡು. ಸೊ ಅದನ್ನು ಹೇಗೆ ಇವಾಗಲಿಂದನೇ ಸೇವ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಮನೇಲಿ ಯಾರು ಪ್ರೆಗ್ನೆನ್ಸಿ ಇಲ್ಲ ಅಂದರೆ ಪ್ರೆಗ್ನೆನ್ಸಿ ಇರೋರ್ಗೆ ಯಾರಿಗಾದ್ರೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಇಲ್ಲ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಮೋಟಿವೇಶನ್ ಆಗುತ್ತೆ. ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ, ನನ್ನ ವಿಡಿಯೋ ಜಾಸ್ತಿ ಲೈಕ್ ಮಾಡ್ತಾ ಇದ್ದಾರೆ ಅಂತ. ಸೊ ತಡ ಮಾಡೋದು ಬೇಡ, ಅದು ಹೇಗೆ ಅಂತ ನೋಡೋಣ. ಸೊ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಸೊ ಅದೇ ಥರ ನೀವು ಸೇವ್ ಮಾಡಿದ್ರೆ ನೀವು ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗದೇನಿಂದ ಒಂಬತ್ತನೇ ತಿಂಗಳ ಕೊನೆಯವರೆಗೆ ನಿಮಗೆ ಎಷ್ಟು ಸಾವಿರ ಸಿಗುತ್ತೆ, ಅದು ನಿಮಗೆ ಏನಕ್ಕೆ ಏನಕ್ಕೆ ಯೂಸ್ ಆಗುತ್ತೆ ಪ್ರತಿಯೊಂದು ಕಳಿಸ್ತೀನಿ, ತೋರಿಸ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಬರೋ ಅಮೌಂಟು ನಿಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಚಿಕ್ಕ ಅಮೌಂಟ್, ದೊಡ್ಡ ಅಮೌಂಟ್ ಆಗಿರುತ್ತೆ. ಬೇರೆಯವ್ರಿಗೆ ಚಿಕ್ಕ ಅಮೌಂಟ್ ಥರನೇ ಕಾಣಿಸುತ್ತೆ, ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಇದೊಂದು ದೊಡ್ಡ ಅಮೌಂಟು. ಸೊ ಅದು ಹೇಗೆ ಕ್ಯಾಲ್ಕುಲೇಷನ್ ಮಾಡಿ ನೀವು ಸೇವ್ ಮಾಡೋದಂತ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಸೊ ಫಸ್ಟ್ ಡೇ ಸೋಮವಾರ, ಸೋಮವಾರ ನೂರು ರೂಪಾಯಿ ಸೇವ್ ಮಾಡಿ. ಸೊ ಮಂಗಳವಾರ ಟೂ ಹಂಡ್ರೆಡ್ ಸೇವ್ ಮಾಡಿ. ಸೊ ಬುಧವಾರ ಮತ್ತೆ ಹಂಡ್ರೆಡ್. ಸೊ ಗುರುವಾರ ಮತ್ತೆ ಟೂ ಹಂಡ್ರೆಡ್. ಸೊ ಶುಕ್ರವಾರ ಮತ್ತೆ ಹಂಡ್ರೆಡ್.
ಸೊ ಶನಿವಾರ ಟೂ ಹಂಡ್ರೆಡು, ಮತ್ತು ಭಾನುವಾರ ಹಂಡ್ರೆಡು. ಈ ರೀತಿಯಾಗಿ ಒಂದು ದಿವಸ ಹಂಡ್ರೆಡು, ಒಂದು ದಿವಸ ಟೂ ಹಂಡ್ರೆಡು, ಮತ್ತೆ ಇನ್ನೊಂದು ದಿವಸ ಹಂಡ್ರೆಡು, ಮತ್ತೆ ಇನ್ನೊಂದು ದಿವಸ ಟೂ ಹಂಡ್ರೆಡು, ಮತ್ತೆ ಒಂದು ದಿವಸ ಹಂಡ್ರೆಡು, ಇನ್ನೊಂದು ದಿವಸ ಟೂ ಹಂಡ್ರೆಡ್, ಈ ಥರ ಸೆವೆನ್ ಡೇಸನ್ನು ನೀವು ಸೇವ್ ಮಾಡಿದ್ರೆ ನೂರು, ಐನೂರು, ಮುನ್ನೂರು, ನಾನ್ನೂರು, ಐನೂರು, ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಸಾವಿರ, ಟೋಟಲ್ಲು ಒಂದು ವಾರಕ್ಕೆ ಸಾವಿರ ರೂಪಾಯಿ ಸೇವ್ ಆಗುತ್ತೆ. ಸೊ ಇದು ಬಂದು ಡೈಲಿ ಹಾಲಿನ ವ್ಯಾಪಾರ ಆಗಿರ್ಬೋದು, ತರಕಾರಿ ವ್ಯಾಪಾರ ಆಗಿರ್ಬೋದು, ಟೀ ವ್ಯಾಪಾರ ಆಗಿರ್ಬೋದು, ಚಿಲ್ಲರೆ ಅಂಗಡಿ ವ್ಯಾಪಾರ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಇಂಥವ್ರಿಗೆ ಕ್ಯಾಲ್ಕುಲೇಟ್ ಆಗುತ್ತೆ. ನಿಮಗೆ ಇವತ್ತೊಂದು ಮೂರು ಸಾವಿರ ನಾಲ್ಕು ಸಾವಿರ ವ್ಯಾಪಾರ ಆಗಿದೆ ಅಂದರೆ ಅದರಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ನಮ್ದಲ್ಲ ಅಂತ ಎತ್ತಿ ಒಂದು ಸೈಡ್ಗೆ ಇಡೋದೇನು ಕಷ್ಟ ಅಲ್ಲ. ಆದರೆ ಮಂತ್ಲಿ ಸ್ಯಾಲ್ರಿ ಬರೋರ್ಗೆ ಕಷ್ಟ ಆಗುತ್ತೆ. ಈ ಥರ ಡೈಲಿ ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಕಷ್ಟ ಆಗಲ್ಲ. ಒಂದು ವಾರಕ್ಕೆ ನಿಮಗೆ ಸಾವಿರ ರೂಪಾಯಿ ಸೇವ್ ಆಯ್ತು ಅಂದರೆ ಒಂದು ತಿಂಗಳಲ್ಲಿ ನಾಲ್ಕು ವಾರ ಇದೆ, ನಾಲ್ಕು ವಾರಕ್ಕೆ ಎಷ್ಟಾಗುತ್ತೆ? ಸಾವಿರ ಇಂಟು ನಾಲ್ಕು, ನಾಲ್ಕು ಸಾವಿರ ಆಗುತ್ತೆ. ಸೊ ಈ ರೀತಿ ನೀವು ಸೇವ್ ಮಾಡಿದಾಗ ಇದೇ ಫಾರ್ಮೆಟಲ್ಲೇ ನಿಮಗೆ ಲಾಸ್ಟಲ್ಲಿ ಎಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳ್ತೀನಿ. ನೀವು ಅದಕ್ಕೆ ಇನ್ನೂ ಅದು ಸಾಕಾಗಲ್ಲ ಅನ್ನೋರು ಇಲ್ಲಿ ಜಾಸ್ತಿ ಇನ್ಕ್ರೀಸ್ ಮಾಡ್ಕೊಳ್ಳಿ, ಓಕೆ ಅನ್ನೋರು ಇಷ್ಟೇ ಮಾಡಿ. ಅದು ಜಾಸ್ತಿ ಆಗಿದೆ ಇನ್ನೂ ಕಮ್ಮಿ ಸಾಕು ಅಂದರೆ ಇದರಲ್ಲಿ ಇನ್ನೂ ನೀವು ಕಮ್ಮಿ ಮಾಡ್ಕೋಬೋದು. ಕ್ಯಾಟಗರಿ ನೀವು ಹೆಂಗೆ ಬೇಕಾದ್ರೂ ಚೇಂಜ್ ಮಾಡ್ಕೋಬೋದು. ಸೊ ಒಂದು ತಿಂಗಳಿಗೆ ನಾಲ್ಕು ಸಾವಿರ ಆದಾಗ ಸೊ ಡಿವೈಡೆಡ್ ಬೈ ನಾವು ಒಂಬತ್ತು ತಿಂಗಳಿಗೆ, ಸೊ ಒಂಬತ್ತು ತಿಂಗಳಿಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟಾಗುತ್ತೆ ಅಂದರೆ ಒಂಬತ್ತು ಇಂಟು ನಾಲ್ಕು ಸಾವಿರ ಮೂವತ್ತ ಆರು ಸಾವಿರ ರೂಪಾಯಿ ಆಗುತ್ತೆ. ಮೂವತ್ತ ಆರು ಸಾವಿರ ರೂಪಾಯಿ ಆಗುತ್ತೆ. ಇದು ಸ್ವಲ್ಪ ಜನಕ್ಕೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಇದು ಒಂದು ಬಿಗ್ ಅಮೌಂಟು. ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಇದು ಒಂದು ಬಿಗ್ ಅಮೌಂಟು, ಬೇರೆಯವ್ರಿಗೆ ಕಮ್ಮಿ ಥರನೂ ಕಾಣಿಸ್ಬೋದು. ಸೊ ಇದರಿಂದ ನಾವೇನು ಮೆಡಿಸನ್ ಬಿಲ್ ಆಗಿರ್ಬೋದು, ಇಲ್ಲ ಸ್ಕ್ಯಾನಿಂಗ್ ಬಿಲ್ ಆಗಿರ್ಬೋದು, ಇಲ್ಲ ಬೇಬಿ ಕಿಟ್ಸ್ ಆಗಿರ್ಬೋದು, ಇಲ್ಲ ಹಾಸ್ಪಿಟಲ್ಗೆ ಅಲ್ಲಿಗೆ ಇದಕ್ಕೆ ಹೋಗೋ ಟ್ರಾವೆಲಿಂಗ್ ಮಾಡ್ತಾ ಇರ್ಬೋದು, ಎಷ್ಟೆಲ್ಲದಕ್ಕೂ ಯೂಸ್ ಆಗುತ್ತೆ. ಹಾಸ್ಪಿಟಲ್ಗೆ ಇವಾಗಿರೋ ಅಮೌಂಟ್ ಎಷ್ಟಂತ ಎಲ್ಲರಿಗೂ ಗೊತ್ತಿದೆ. ಸೊ ಈ ಒಂದು ಅಮೌಂಟು ಕೆಲವೊಂದು ಹಾಸ್ಪಿಟ್ಲಲ್ಲಿ ಸರಿ ಹೋಗುತ್ತೆ, ಕೆಲವೊಂದು ಹಾಸ್ಪಿಟಲಲ್ಲಿ ಜಾಸ್ತಿನೂ ಆಗುತ್ತೆ, ಇದಕ್ಕಿಂತ ಕಮ್ಮಿನೂ ಆಗುತ್ತೆ. ಸೊ ನೀವು ಯಾವ ಹಾಸ್ಪಿಟಲಲ್ಲಿ ತೋರಿಸ್ಕೋತೀವೋ ಅದ್ರ ತಕ್ಕಂಗೆ ಇಲ್ಲಿ ನೀವು ಕ್ಯಾಟಗರಿನ ಚೇಂಜ್ ಮಾಡ್ಕೊಳ್ಳಿ, ಅಮೌಂಟ್ನ ಚೇಂಜ್ ಮಾಡಿಕೊಂಡು ಸೇವ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿ. ಈ ರೀತಿ ಮನಿ ಸೇವ್ ಮಾಡೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಮಾತ್ರ ಈ ವಿಡಿಯೋ ನಾನು ಮಾಡ್ತಿರೋದು. ಸೊ ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ. ಸೊ ಯಾಕಂದರೆ ಆ ಕಷ್ಟದಲ್ಲಿ ಬಂದಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ಇನ್ನೇನಂದರೆ, ನಿಮ್ಮ ಮನ್ ಈ ವಿಡಿಯೋ ನೋಡ್ತಾ ಇರುವಾಗ ನಿಮ್ಮ ಮನೇಲಿ ಯಾರು ಪ್ರೆಗ್ನೆನ್ಸಿ ಇಲ್ಲ ಅಂದರೆ ದಯವಿಟ್ಟು ಯಾರು ಪ್ರೆಗ್ನೆನ್ಸಿ ಇದ್ದಾರೋ ಅವ್ರಿಗೆ ಈ ಐಡಿಯಾನ ಕೊಡಿ, ಇಲ್ಲ ಅವರು ಅವ್ರಿಗೆ ಫಾರ್ವರ್ಡ್ ಮಾಡಿ ವಿಡಿಯೋನ. ನಮ್ಮ ಮನೇಲಿ ಯಾರು ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡಿ, ಗೊತ್ತಿರೋರಿಗೆ ನೀವು ಹೇಳಿ, ಇಲ್ಲ ಅಥವಾ ವಿಡಿಯೋನ ಫಾರ್ವರ್ಡ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಗೊತ್ತಾಗಲಿ ಎಲ್ಲರಿಗೂ. ಈಗ ಒಂದು ಮಂತಿಂದ ನೈನ್ ಮಂತ್ಸ್ವರೆಗೂ ನಾವು ಅಮೌಂಟು ಈ ರೀತಿಯಾಗಿ ಸೇವ್ ಮಾಡ್ಕೊಳೋ ಐಡಿಯಾ ಯಾರಿಗೂ ಇರೋದಿಲ್ಲ. ಸ್ವಲ್ಪ ಜನಕ್ಕೆ ಇರುತ್ತೆ, ಸ್ವಲ್ಪ ಜನಕ್ಕೆ ಇರೋದಿಲ್ಲ. ಸೊ ಈ ರೀತಿಯಾಗಿ ನೀವು ಸೇವ್ ಮಾಡ್ಕೊಂಡು ಇಟ್ಕೊಂಡಾಗ ಒಂಬತ್ತು ತಿಂಗಳಿಗೆ ಭಯ ಬೀಳೋ ಅವಶ್ಯಕತೆ ಇಲ್ಲ. ಡಾಕ್ಟರ್ ಹತ್ರ ಹಾಸ್ಪಿಟ್ಲ್ಗೆ ಹೋಗಬೇಕು, ಡೆಲಿವರಿ ಟೈಮ್ ಡೇಟ್ ಕೊಟ್ಟಿದ್ದಾರೆ, ಆ ಟೈಮಲ್ಲಿ ಇವಾಗ ಖರ್ಚು ಎಷ್ಟಾಗುತ್ತೋ, ಯಾರ ಹತ್ರ ಕೇಳಬೇಕು, ಏನು ಮಾಡೋದು, ಸಾಲ ಮಾಡಬೇಕಾ ಅಂತೆಲ್ಲ ಚಿಂತೆ ಮಾಡ್ತಾ ಇರ್ತಾರೆ. ಸೊ ಅದನ್ನೇ ಪ್ರೆಗ್ನೆನ್ಸಿ ಆಯಿತು ಅನ್ನೋ ಒಂದು ಫಸ್ಟ್ ಮಂತಿಂದ ನೀವು ನೈನ್ ಮಂತ್ವರೆಗೂ ಈ ರೀತಿಯಾಗಿ ಸೇವ್ ಮಾಡಿ ಒಂದು ನಮ್ದೆಲ್ಲ ಒಂದು ಸೈಡ್ಗೆ ಇಟ್ಬಿಟ್ರೆ ಒಂದು ಬಲ್ಕ್ ಅಮೌಂಟ್ ಆಗಿ ನಿಮಗೆ ಡೆಲಿವರಿ ಟೈಮಲ್ಲಿ ಇಷ್ಟು ಬಲ್ಕ್ ಅಮೌಂಟು ಸಿಗುತ್ತೆ. ನೀವು ಇಲ್ಲಿ ಚೇಂಜ್ ಮಾಡಿದಷ್ಟು ಇಲ್ಲಿ ಚೇಂಜ್ ಆಗುತ್ತೆ. ಸೊ ಇದರಲ್ಲಿ ಏನಂದರೆ ಮಂತ್ಲಿ ಸ್ಯಾಲ್ರಿ ತಗೊಳೋರಿಗೆ ಯೂಸ್ ಆಗೋದಿಲ್ಲ ಈ ಫಾರ್ಮೆಟು. ಯಾರು ಡೈಲಿ ಕೆಲಸ ಮಾಡ್ತಾರೋ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ಡೈಲಿ ಕೆಲಸ ಮಾಡ್ತಾರೋ ಅವ್ರಿಗೆ ಮಾತ್ರ ಯೂಸ್ ಆಗುತ್ತೆ. ಈಗ ಬೆಳಗ್ಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಸಂಜೆ ಮನೆಗೆ ಬರ್ತಾ ಇದ್ದಾನೆ, ಅವ್ನಿಗೆ ಒಂದು ಸಾವಿರ ರೂಪಾಯಿ ಒಂದೂವರೆ ಸಾವಿರ ಕೈಗೆ ಬಂತು ಅಂದರೆ ಆಗ ಅವನಿಗೆ ನೂರು ರೂಪಾಯಿ ಆಗಲಿ ಇನ್ನೂರು ರೂಪಾಯಿ ಆಗಲಿ ನಂದಲ್ಲ ಅಂತ ಸೈಡ್ಗೆ ಎತ್ತಿಟ್ಬಿಟ್ರೆ ಅವನಿಗೆ ಅದು ಕಷ್ಟ ಅನಿಸೋದಿಲ್ಲ. ಸೊ ಅದೇ ನಮಗೆ ನಾವು ಏನು ಸೇವೆ ಮಾಡ್ದಿರಾ ಒಂಬತ್ತನೇ ತಿಂಗಳಲ್ಲಿ ಡೈರೆಕ್ಟಾಗಿ ಹೋಗ್ತೀವಿ ಹಾಸ್ಪಿಟ್ಲ್ಗೆ, ಇಷ್ಟು ಅಮೌಂಟ್ ನಾವು ಪೇ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಈಗ ನಾವು ಏಳು ದಿವಸದಲ್ಲಿ ಒಂದು ನೂರು ಇನ್ನೂರು ನಮ್ಮ ಬರೋ ಸ್ಯಾಲ್ರಿಯಲ್ಲಿ ಸೈಡ್ಗಿಟ್ರೆ ನಮಗೆ ಒಂಬತ್ತನೇ ತಿಂಗಳಲ್ಲಿ ಇಷ್ಟು ಬಲ್ಕ್ ಅಮೌಂಟು ಆಟೋಮೆಟಿಕ್ಕಾಗಿ ಸಿಗುತ್ತೆ. ಸೊ ಇದರಿಂದ ತುಂಬ ಯೂಸ್ ಆಗುತ್ತೆ ಅಮೌಂಟು ಪ್ರತಿಯೊಂದಕ್ಕೂ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಯೂಸ್ಫುಲ್ ಟಿಪ್ಸ್ನ ನಿಮ್ಗೆ ಕೊಡ್ತಾ ಇರ್ತೀನಿ, ಮನಿ ಯಾವಾಗ ಯಾವ ಥರ ಸೇವ್ ಮಾಡೋದು ಅನ್ನೋದು. ಸೊ ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ. ನಿಮ್ಮ ಫ್ರೆಂಡ್ಸ್ಗೂ ಫಾರ್ವರ್ಡ್ ಮಾಡಿ.